Daily cooking blog. ಇವತ್ತಿನ ಬ್ಲಾಗ್ ಒಳಗೆ ನಾ ಸಿಂಪಲ್ ಆಗಿ ಈಸಿಯಾಗಿ ಮಟನ್ ಕರಿ ಹೆಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ಹೋಟೆಲ್ದಾಗ ಸಿಗುವಂತ ಮಟನ್ ಕರಿ ಇವಾಗ ಮನೆಯಾಗೆ ನಾವು ಮಾಡ್ಬೋದ್ರಿ. ಸಿಂಪಲ್ ಐತ್ರಿ, ಭಾಳ ಸಿಂಪಲ್ ಐತ್ರಿ, ಅಷ್ಟೇ ಟೇಸ್ಟ್ ಕೂಡ ಐತ್ರಿ. ಅದು ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಮೊದ್ಲು ಕಡಾಯಿ ಇಟ್ಕೋಬೇಕ್ರಿ. ಕಡಾಯಿ ಕಾಯನ ಎಣ್ಣೆ ಹಾಕೋರಿ. ಆಮೇಲೆ ದಾಲ್ಚಿನ್ನಿ, ಲವಂಗ, ಬಿರಿಯಾನಿ ಎಲೆ, ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಇವು ಸ್ವಲ್ಪ ಚಟಪಟ ಅನ್ನನ ಎರಡು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಹಾಕೊಂಡಿನ್ರಿ ನಾ. ಅದ್ರ ಜೊತೆ ಈಗ ನಾ ಮಟನ್ ಕುದಿಸಿಟ್ಕೊಂಡಿನ್ರಿ, ಅದು ಕೂಡ ಹಾಕೋತೀನಿ ನೋಡ್ರಿ. ಮಟನ್ ಆಲ್ರೆಡಿ ನಾ ಕುದಿಸಿಟ್ಕೊಂಡಿನ್ರಿ. ಉಪ್ಪು ಅರಿಶಿನ ಹಾಕಿ ಒಂದ್ ಟಮಾಟೆ ಹಾಕಿ ಲಿಡ್ ಕ್ಲೋಸ್ ಮಾಡಿ 10 ನಿಮಿಷ ಬೇಯಕ್ ಬಿಡ್ಬೇಕ್ರಿ. ಈ ಕಡೆ ನಾವು ಮಸಾಲ ರೆಡಿ ಮಾಡ್ಕೊಳ್ಳುಮಂತ್ರಿ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಅದ್ರಕ್ ತೊಗೊಂಡಿನ್ರಿ. ಅದ್ರ ಜೊತೆ ಅರ್ಧ ಸ್ಪೂನ್ ಆಗುವಷ್ಟು ಗಸಗಸೆ, 1 ಸ್ಪೂನ್ ಆಗುವಷ್ಟು ಪುಟಾಣಿ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು ನೋಡ್ರಿ ಮಿಕ್ಸರ್ ಒಳಗೆ. ಇಷ್ಟು ಸಾಫ್ಟ್ ಆದ್ರೆ ಸಾಕ್ರಿ. ಈ ಕಡೆ ಮಟನ್ ಕೂಡ ಚಂದಾಗಿ ಕುದ್ದೈತ್ರಿ. ಈ ಮಸಾಲ ಅದ್ರೊಳಗೆ ಹಾಕೋಬೇಕ್ರಿ. 1 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಗರಂ ಮಸಾಲ ಮತ್ತು ರೆಡ್ ಚಿಲ್ಲಿ ಪೌಡ್ರ್, ಜೀರಾ ಪೌಡ್ರ್ ಇಷ್ಟೇ ರೀ ಇದಕ್ಕೆ ಹತ್ತದ ಮಟನ್ ಕರಿಗೆ. ಅಟ್ಟೆ ಸಿಂಪಲ್ ಕರೆ ಅಟ್ ಟೇಸ್ಟಾಗಿ ಇರ್ತೈತ್ರಿ. ಒಂದ್ಸರ್ತಿ ಈ ಥರ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತಾಗಿ ರೆಡಿ ಆಗತೈತ್ರಿ ಮಟನ್ ಗ್ರೇವಿ. ಈಗ ಅದೇ ಬೊಗಣಿ ಒಳಗೆ ನಾ ಪ್ಲೇಟ್ ಇಡ್ತೀನಿ ರೀ. ಬೊಗಣಿ ಮೇಲೆ ಒಂದ್ ಗ್ಲಾಸ್ ಆಗುವಷ್ಟು ನೀರ್ ಹಾಕೋಬೇಕ್ರಿ. ಈ ಕಡೆ ನೀರು ಕುದೀತಾವ್ರಿ, ಆ ಕಡೆ ಮಟನ್ ಕೂಡ ಕುದೀತೈತ್ರಿ. ಈಗ ನೀರ್ ಕಾಯನ ಅದು ಹಾಕೋಬೇಕು ನೋಡ್ರಿ. ನೀರ್ ಹಾಕೊಂಡು ಒಂದ್ಸರ್ತಿ ಈ ತರ ತಿರುಗಬೇಕ್ರಿ, ಅಂದ್ರ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಎಷ್ಟ್ ಮಸ್ತಾಗಿ ಆಗೈತ್ರಿ. ತಿಂದವ್ರಂತ್ರು ನಿಮ್ಮನ್ನ ಹೊಗಳೋದಂತ್ರು ಗ್ಯಾರಂಟಿ ರೀ, ಅಷ್ಟ್ ಟೇಸ್ಟ್ ಆಗಿರ್ತೈತ್ರಿ ಇದು. ಇದು ಕುದಿಯತ್ನಾಗ ಒಂದೆರಡ್ ನಿಮಿಷ ಕುದಿಯನ ಕೊನೆಯದಾಗಿ ಕೊತ್ತಂಬರಿ ಹಾಕೋಬೇಕು ನೋಡ್ರಿ. ಕೊತ್ತಂಬರಿ ಹಾಕೊಂಡ್ರೆ ರೆಡಿ ಐತ್ರಿ ಮಟನ್ ಕರಿ. ಮನೆ ಒಳಗೆ ಸೂಪರ್ ಆಗಿ ರೆಡಿ ಐತಿ ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ ಯಾವ ತರ ಬಂದೈತ್ರಿ. ಅನ್ನಕ್ಕಾಗಲಿ ಚಪಾತಿ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಇರ್ತೈತ್ರಿ ಇದು. ಒಂದ್ಸರ್ತಿ ಇದನ್ನ ಟ್ರೈ ಮಾಡಿ ನೋಡ್ರಿ ನನಗೋಸ್ಕರ.